ನಿರ್ಮಲ ತುಂಗಭದ್ರಾ ಅಭಿಯಾನ ಕರ್ನಾಟಕ ಪಾದಯಾತ್ರೆ ದಿನಾಂಕ ಎಂಟರಂದು ಗಂಗಾವತಿಯಲ್ಲಿ ಸಂಪನ್ನ. ಗಂಗಾವತಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಪರ್ಯಾವರಣ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ಕಳೆದ ನವೆಂಬರ್ನಿಂದ ಆರರಿಂದ ಶ್ರೀ ಕ್ಷೇತ್ರ ಶೃಂಗೇರಿಯಿಂದ ಪ್ರಾರಂಭಗೊಂಡ ಜಲಜಾಗೃತಿ ಪಾದಯಾತ್ರೆ ಮೊದಲ ಹಂತದಲ್ಲಿ ಹರಿಹರದವರೆಗೆ ಯಶಸ್ವಿಯಾಗಿ ಬಂದು ತಲುಪಿದೆ. ಇನ್ನು ಎರಡನೇ ಹಂತದ ಪಾದಯಾತ್ರೆಯು ಡಿಸೆಂಬರ್ ಇಪ್ಪತ್ತೆರಡರಿಂದ ಆರಂಭಗೊಂಡು ಕಿಷ್ಕಿಂಧೆ ಪ್ರದೇಶಕ್ಕೆ ಜನವರಿ ಏಳು ದಿನಾಂಕದಂದು ತಲುಪಿ ದಿನಾಂಕ ಎಂಟರಂದು ಗಂಗಾವತಿಯಲ್ಲಿ ಬೃಹತ್ ಪಾದಯಾತ್ರೆಯ ಮೂಲಕ ಸಾರ್ವಜನಿಕ ಸಮಾರಂಭದೊಂದಿಗೆ ಸಂಪನ್ನಗೊಳ್ಳಲಿದೆ ಎಂದು ನಿರ್ಮಲ ತುಂಗಭದ್ರಾ ಅಭಿಯಾನ ಕರ್ನಾಟಕ ಸಂಚಾಲಕ ಕೆ ಲೋಜಿ ಸಂತೋಷ್ ಹೇಳಿದರು. ಚಾರಣ ಬಳಗದ ಮುಖಂಡ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಅನುದಾನರಹಿತ ಶಾಲಾ ಶಿಕ್ಷಕರ ಸಂಘದ ಮುಖಂಡ ಜಗನ್ನಾಥ್ ಆಲಂಪಲ್ಲಿ, ಸರ್ವೇಶ್ ವಸ್ತ್ರದ್ ಸೇರಿದಂತೆ ಇತರರು ಹೇಳಿದರು. ಸೋಮವಾರದಂದು ಲಯನ್ಸ್ ಕ್ಲಬ್ ಭವನದಲ್ಲಿ ಪಾದಯಾತ್ರೆಯ ಅಭಿಯಾನಕ್ಕೆ ಸಂಬಂಧಿಸಿದಂತೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಜನವರಿ ಎಂಟರಂದು ನಗರಕ್ಕೆ ಆಗಮಿಸುವ ಪಾದಯಾತ್ರಿಗಳು ಸಿಬಿಎಸ್ ಕೃಷಿ ಮಾರುಕಟ್ಟೆಯಲ್ಲಿ ಶ್ರೀ ಚನ್ನಬಸವಸ್ವಾಮಿ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಸಿಬಿಎಸ್ ವೃತ್ತದ ಮಾರ್ಗವಾಗಿ ಮಹಾವೀರ ವೃತ್ತ, ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಜೂನಿಯರ್ ಕಾಲೇಜು ಮೈದಾನದ ಆವರಣದಲ್ಲಿ ಬೃಹತ್ ಜನಜಾಗೃತಿ ಸಭೆ ಜರುಗಲಿದೆ. ಈ ಒಂದು ಅಭಿಯಾನದಲ್ಲಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಸಾಹಿತಿಗಳು, ಚಿಂತಕರು ಸೇರಿದಂತೆ ಅಪಾರ ಸಂಖ್ಯೆಯ ಸಾರ್ವಜನಿಕರು ಭಾಗವಹಿಸುವಂತೆ ವೇದಿಕೆಯಲ್ಲಿನ ಗಣ್ಯರು ಮನವಿ ಮಾಡಿಕೊಂಡರು. ದೇಶದ ಬಹುತೇಕ ಜಲಾಶಯಗಳು, ನದಿಗಳು, ಹಳ್ಳಕೊಳ್ಳಗಳು ಮಲಿನವಾಗಿದ್ದು ಶುದ್ಧವಾದ ಕುಡಿಯುವ ನೀರು ಹಾಗೂ ಕೃಷಿಗೆ ಯೋಗ್ಯವಿಲ್ಲದಂತಾಗಿದೆ. ಇದೇ ಪದ್ಧತಿ ಮುಂದುವರೆದಲ್ಲಿ ಜನತೆ ಜಾಗೃತಿ ಹೊಂದದೇ ಇದ್ದಲ್ಲಿ ಹತ್ತು ಹಲವಾರು ರೋಗ ರುಜಿನಗಳಿಂದ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳು ಇವೆ ಎಂದು ತಿಳಿಸುತ್ತಾ ನಿರ್ಮಲ ತುಂಗಭದ್ರಾ ಅಭಿಯಾನ ಅದು ಸಂಪನ್ನವಲ್ಲ, ದಿನಾಂಕ ಎಂಟರಿಂದಲೇ ಜನಜಾಗೃತಿಯ ಹೋರಾಟವಾಗಬೇಕು, ಸರ್ಕಾರದ ಕಣ್ಣು ತೆರೆಸುವ ಕೆಲಸವಾಗಬೇಕೆಂದು ವೇದಿಕೆಯಲ್ಲಿನ ಗಣ್ಯರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಭಾರತೀಯ ಎಫ್ಎಂ ಕೇಂದ್ರ ರಾಘವೇಂದ್ರ, ಮಂಜುನಾಥ್ ಗುಡ್ಲನರೂರ್, ಪಂಪಾಪತಿ ಇಂಗಳಗಿ, ಚೆನ್ನಕೇಶವ ಜೇಕಿನ್, ಮಂಜುನಾಥ್ ಕಟ್ಟಿಮಣಿ, ವಿನಯ್ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕುಡಿಲಿಕ್ಕೆ ಯೋಗ್ಯತೆ ಇರಲಾರ್ದಕ್ಕಂಥ ಪ್ರಮಾಣ ಅಂತಂದರೆ ಅದು ಇಪ್ಪತ್ತ್ಮೂರು ಪರ್ಸೆಂಟ್, ಇಪ್ಪತ್ತೆರಡು ಪರ್ಸೆಂಟ್.
ಅದು ನೀರು ಕುಡಿಲಿಕ್ಕೆ ಆಗೋದಿಲ್ಲ. ಉಳಿದ ಮೂರು ಪರ್ಸೆಂಟ್ನಲ್ಲಿ ಎರಡು ಪರ್ಸೆಂಟ್ ಆಲ್ರೆಡಿ ಕಲುಷಿತ ಆಗಿಬಿಟ್ಟಿದೆ. ಕಲುಷಿತ ಆಗಿರೋದ್ರಿಂದ ಕುಡಿಯಕ್ಕೆ ಉಪಯೋಗಕ್ಕೆ ಬರ್ತಕ್ಕಂಥದ್ದು ಓನ್ಲಿ ಒನ್ ಪರ್ಸೆಂಟ್. ಮೊನ್ನೆ ನಮ್ಮ ಬುದ್ಧಿಜೀವಿಗಳು ಹೇಳಿದಾಗ ಒಂದು ಪರ್ಸೆಂಟ್ನಲ್ಲಿ ಈಗ ಸುಮಾರು ನಾವು ಒಂಬೈನೂರು ಕೋಟಿ ದಾಟಿಬಿಟ್ಟಿದ್ದೀವಿ. ಜನಸಂಖ್ಯೆ, ಜಗತ್ತಿನ ಜನಸಂಖ್ಯೆ ಒಂಬೈನೂರು ಕೋಟಿ ದಾಟಿದೀವಿ. ಒನ್ ಪರ್ಸೆಂಟ್ ನೀರು ಕುಡಿಲಿಕ್ಕೆ ಆಗ್ತಾ ಇದೆ. ಅಂದರೆ ಅದರ ವ್ಯಾಲ್ಯೂ, ಒಬ್ಬ ಮನುಷ್ಯ ಒಬ್ಬ ಒಂದು ನಾವು ಮಾನವರು ಬದುಕಬೇಕಂತಂದ್ರೆ ಗಾಳಿ, ಬೆಳಕು, ನೀರು, ಈ ಮೂರು ಬೇಸಿಕ್ ಥಿಂಗ್ಸ್. ಇದರಲ್ಲೇ ನಾವು ನೀರಿಗೆ ಸಂಗಾಗಿ ನಾವು ಮತ್ತೆ ಇರುವಂಥ ನೀರನ್ನೇ ನಾವು ಕಶ್ಮಲ ಮಾಡುವಂಥದ್ದು ಈ ಥರ ಮಾಡಿದ್ರೆ ಮುಂದೆ ಮುಂದಿನ ಪೀಳಿಗೆಗೆ ಯಾವ ರೀತಿ ಅವ್ರು ಯಾವ ರೀತಿ ಬೆಳಿಬೇಕು? ನೀರಿನ ಪ್ರಾ ಬಗ್ಗೆ ಅವೇರ್ನೆಸ್ ಕೊಡುವಂಥದ್ದು ನಾವು ಶಾಲೆ ಕಾಲೇಜುಗಳಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಬೇಕು. ಯಾಕಂತಂದರೆ ಮಕ್ಕಳಿಗೆ ಗೊತ್ತಿರೋದಿಲ್ಲ ನೀರು ಹಂಗೆ ಚೆಲ್ಲುವಂಥದ್ದಾಗಿರ್ಬೋದು. ನಾವು ಆಲ್ರೆಡಿ ಸುಮಾರು ನಾನು ಏನು ಒಂದು ಆಗೋಲಿ, ಚಿಕ್ಕ ಮಾದಾಳ, ಉಡಮಕಲ್ ಆ ಸೈಡೆಲ್ಲ ನಾವು ಒಂದು ಎನ್ ಜಿ ಒ ವರ್ಕ್ ಮಾಡಿದ್ದೀವಿ. ಯಾಕಂತಂದರೆ ನೀರು ಹಂಗೆ ಸ್ಟಾರ್ಟ್ ಮಾಡ್ತಾರೆ, ಆ ನೀರು ಹರಿತಾ ಇರ್ತಿರ್ತೈತಿ, ಅಲ್ಲೇ ಪಕ್ಕದಲ್ಲಿ ಹುಡುಗರು ಊಟ ಮಾಡ್ತಿರ್ತಾರೆ, ಟಾಯ್ಲೆಟ್ ಮಾಡ್ತಿರ್ತಾರೆ, ಈ ಥರ ಎಲ್ಲ ಡರ್ಟಿ ಇರ್ತೈತೆ. ಸೊ ಅದನ್ನು ಅವರಿಗೆ ನೀರಿನ ವಾಟರ್, ಸೇವ್ ವಾಟರ್ಸ್ ಅನ್ನುವಂಥ ಒಂದು ನೀರನ್ನು ಒಂದು ಉಳಿಸ್ರಿ ಅನ್ನುವಂಥದ್ರ ಬಗ್ಗೆ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ನಾವು ಮಾಡಿದ್ದೀವಿ. ಸೊ ಇದು ನಮ್ಮ ತುಂಗಭದ್ರಾ. ಈಗ ನೋಡ್ರಿ, ಗಂಗ ಕರ್ನಾಟಕದ ಅತಿ ಉದ್ದವಾದ ನದಿ, ಆರ್ನೂರ
ಹತ್ತು ಕಿಲೋಮೀಟರ್ ಹತ್ತು.
ಆರ್ನೂರ
ಆರ್ನೂರ ಹತ್ತು ಕಿಲೋಮೀಟರ್ ಹೋಗುವಂಥದ್ದು. ಅದು ಆ್ಯಕ್ಚುಲಿ ಕಾವೇರಿನ ಜೀವ ಜೀವನದಿ ಅಂತಾರೆ, ಬಟ್ ನಮ್ಮ ತುಂಗಭದ್ರನೇ ಜೀವನದಿ. ನಮಗೆ ನಮ್ಮದು ದೊಡ್ಡದು, ಎಲ್ಲರಿಗೂ ನೀರು ಕುಡಿಯೋಕೆ ನೀರು ಕೊಡ್ತೈತಿ, ಭೂಮಿಗೆ ನೀರು ಕೊಟ್ಟು ಬೆಳೆಗಳನ್ನು ಕೊಡ್ತೈತಿ, ಇವೆಲ್ಲ ಮಾಡುವಂಥ.
ನಮ್ದು ದೊಡ್ಡದು, ದೊಡ್ಡ ನದಿ ನಮ್ದೇ.
ಕಳೆದ ಹತ್ತು ಹನ್ನೆರಡು ವರ್ಷದಿಂದ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ.
ಒಂದು ಹದಿನೈದು ಅದಕ್ಕೆ ಗಾಡಿ ಬಾಡಿಗೆ ಇದ್ದಾಗ ಬಂದ್ಬಿಡುತ್ತೆ.
ದುರ್ಗಮ್ಮ ಹಳ್ಳ ಸ್ವಚ್ಛ ಮಾಡಿದಾಗ ಗೊತ್ತಾಯಿತು ಎಷ್ಟು ನಾವು ಪ್ರಕೃತಿಯನ್ನು ಹಾಳು ಮಾಡ್ಕೊಂತ ಇದ್ದೀವಿ ಅಂತ. ದುರ್ಗಮ್ಮ ಹಳ್ಳ ಏನು ಕೊನೆಗೆ ಹೋಗಿ ಸೇರುತ್ತೆ, ದುರ್ಗಮ್ಮ ಹಳ್ಳ ಹರಿಯಲ್ಲ, ಹಳ್ಳಗಳು ಹರಿತಾವು.
ಮನೆಗೆ ಹೋಗಿದ್ದು ಬಂದು ಹೊರಗೆ.
ಆದರೆ ದುರ್ಗಮ್ಮ ಹಳ್ಳ ಹರಿಯ ಹರಿಯಲ್ಲ ಎದಕ್ಕಂದರೆ ಅದಕ್ಕೆ ಎರಡು ಹತ್ರ ಅದು ಅಡ್ಡಲಾಗಿ ನೀರು ಇದಕ್ಕೆ ಬ್ಯಾರೇಜ್ ಥರ ಕಟ್ಟಿ, ಆರ್ಟಿಫಿಷಿಯಲ್ ಬ್ಯಾರೇಜ್ ಥರ ಕಟ್ಟಿ ಆ ನೀರನ್ನು ನದಿಗೆ
ಅಷ್ಟು ಕೆಲಸ
ಗದ್ದೆಗಳಿಗೆ ತೊಂತಾರೆ. ಅಂದರೆ ಇಲ್ಲಿ ಹಾಕುವಂಥ ಎಲ್ಲ ತ್ಯಾಜ್ಯ ವಸ್ತು, ಪ್ಲಾಸ್ಟಿಕ್ ಎಲ್ಲ ಗದ್ದೆಗಳಿಗೆ ಹೋಗಿ ಅಲ್ಲಿ ಬೆಳೆಯನ್ನು ಬೆಳಿತೀವಿ ಮತ್ತು ಆ ಗದ್ದೆ ಆದ ಭತ್ತವನ್ನು ನಾನು ನಾವು ಸ್ವೀಕಾರ ಮಾಡ್ತೇವೆ.
ಹೊರಗೆ ತಕ್ಷಣ ಬಂದು
ಸೊ ಹಾಗಾಗಿ ನಮಗೆ ಅದ್ರ ಬಗ್ಗೆ ಭಾಳಷ್ಟು ಜಾಗೃತಿ ಇತ್ತು. ಈಗ ಭಾಳಷ್ಟು ಎಲ್ಲಿ ನಾವು ನಮ್ಮ ಚಾರಣ ಬಳಗದಿಂದ ಯಾವ ಪ್ಲೇಸ್ಗೆ ನಾವು ಹೋಗಿ ವಿಸಿಟ್ ಮಾಡ್ತೀವಿ, ಯಾವ ಪವಿತ್ರ ಕ್ಷೇತ್ರಗಳಲ್ಲಿ ವಿಸಿಟ್ ಮಾಡ್ತೀವಿ, ಎಲ್ಲಿ ಹೋದ್ರೂ ಪ್ಲಾಸ್ಟಿಕ್ಕು ಮತ್ತು ಈ ಸಾಣಾಪುರ ಏನು ಮುಂದೆ ನೀರಿದೆ, ಆಮೇಲೆ ಸ್ವಲ್ಪ ಕೆರೆ ಇದೆ, ಅಲ್ಲಿ ಹೋಗಿ ನೋಡಿದ್ರು ಸಹಿತ ಎಲ್ಲಿ ಎಲ್ಲಿ ನೋಡಿದ್ರು ಸರಾಯಿ ಬಾಟ್ಲುಗಳು, ಬೀರ್ ಬಾಟ್ಲುಗಳು ಎಲ್ಲಿ ಬೇಕಲ್ಲಿ ಬಿದ್ದಿರ್ತಿತ್ತು. ಅದ್ರ ಬಗ್ಗೆ ಭಾಳಷ್ಟು ನಾವು ಜಾಗೃತಿಯನ್ನು ಮಾಡಿದ್ವಿ. ಆದರೆ ನಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಇದ್ದಿಲ್ಲ. ಸೊ ಈಗ ಏನು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಹಾಗೂ ಪರ್ಯಾವರಣ ಟ್ರಸ್ಟ್ ಏನು ಒಂದು ನಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ಟು ಈ ಥರ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡೋದು ಪಾದಯಾತ್ರೆ, ಅದು ಭಾಳಷ್ಟು ನಮಗೆ ಪ್ರೇರಣೆ ಆಯಿತು. ಅವರು ನಮಗೆ ಎರಡು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಎರಡು ರಿಪೋರ್ಟ್ನಲ್ಲಿ ಅವರಿಗೆ ಹರಿಹರದಲ್ಲಿ, ಅಲ್ಲೇ ಶೃಂಗೇರಿಯಲ್ಲಿ ಅಲ್ಲೇ ಚೆಕ್ ಮಾಡಿದಾಗ ನದಿ ಅಲ್ಲೇ ಅಲ್ಯೂಮಿನಿಯಂ ಪಾಯಿಂಟ್ ಹೆಚ್ಚಿಗಿದೆ. ನಮ್ಮ ಏನು ಅಲ್ಯೂಮಿನಿಯಂ ಪಾಯಿಂಟ್ ಟೂ ಇರಬೇಕಾಯಿತು, ಅಲ್ಲೇ point two point two zero five ಅಲ್ಲೇ ಪರ್ಮಿಷನ್ ಲಿಮಿಟ್ ದಾಟಿದೆ. ಎಷ್ಟು ತ್ರೀ ಟೂ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸಿಂದನೇ ಅಲ್ಲಿ ಕುಡಿಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಅಲ್ಲಿ ರಿಪೋರ್ಟ್ ಕೊಟ್ಟಿದೆ. ಸೊ ತದನಂತರ ಮತ್ತೆ ಎರಡುನೂರ ಐವತ್ತು ಕಿಲೋಮೀಟರ್ ನಡೀತಾ ಅಲ್ಲಿ ಹರಿಹರದಲ್ಲಿ, ಭದ್ರಾವತಿಯಲ್ಲಿ ಬೇರೆ ಬೇರೆ ಫ್ಯಾಕ್ಟ್ರಿಗಳು, ಪಾಲಿಮರ್ ಫ್ಯಾಕ್ಟ್ರಿಗಳು, ಹಲವಾರು ಫ್ಯಾಕ್ಟ್ರಿಗಳು ಅಲ್ಲೇ ಏನು ನಮ್ಮ ಏನಿವು ಸ್ಟೀಲ್ ಫ್ಯಾಕ್ಟ್ರಿಗಳು ಎಲ್ಲವೂ ತ್ಯಾಜ್ಯಗಳನ್ನು ಅಲ್ಲಿ ಬಿಡ್ತಾರೆ. ತದನಂತರ ಯಾವ ಊರು ಬರ್ತಾವೆ ಎಲ್ಲ ನಗರ, ಊರು ಮತ್ತು ಪಟ್ಟಣಗಳು, ಗ್ರಾಮ ಪಂಚಾಯತ್ ಎಲ್ಲ ತ್ಯಾಜ್ಯ ಡೈರೆಕ್ಟಾಗಿ ನದಿಗೆ ಸೇರುತ್ತೆ. ಅದನ್ನು ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಏನು ನದಿ ಹಾಳಾಗಿದೆ. ತುಂಗ ನಮ್ಮ ತುಂಗಭದ್ರಾ ಡ್ಯಾಮ್ ನೋಡ್ತಾ ಇದ್ರಿ, ಎಷ್ಟೋ ಟಿ ಎಮ್ ಸಿ ನೀರು.
ಶೃಂಗೇರಿಯಿಂದ ನವೆಂಬರಿಂದ ನವೆಂಬರ್ ಆರನೇ ತಾರೀಕಿಂದ ಶೃಂಗೇರಿಯಿಂದ ಪಾದಯಾತ್ರೆ ಶುರುವಂತಾದಂಥದ್ದು ನಾಡಿದ್ದು ಎಂಟನೇ ತಾರೀಕಿಗೆ ಗಂಗಾವತಿ ತಲುಪ್ತದೆ. ಅದರ ನಾಡು ಮತ್ತು ರಾಷ್ಟ್ರದ ಪರಿಸರವಾದಿಗಳು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಶೃಂಗೇರಿಯಿಂದ ಗಂಗಾವತಿವರೆಗೆ ಯಾವ್ಯಾವ ಊರು ಬರ್ತದೆ, ಯಾವ್ಯಾವ ಹಳ್ಳಿ ಬರ್ತದೆ ನದಿ ಪಾತ್ರದಲ್ಲಿ, ಆ ಎಲ್ಲ ಊರುಗಳಲ್ಲಿ ಜನರಿಗೆ ಜಾಗೃತಿಯನ್ನು ಮೂಡಿಸಿ ತುಂಗಭದ್ರೆಯನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ಎಲ್ಲ ಮಾಹಿತಿಯನ್ನು ಕೊಡ್ತಾ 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 ನಾಡಿದ್ದು ಎಂಟನೇ ತಾರೀಕಿಗೆ ಗಂಗಾವತಿ ತಲುಪ್ತಾರೆ. ತಲುಪಿ ಆದ್ಮೇಲೆ ನಮಗೂ ಸಹ ಆ ಮಾಹಿತಿಯನ್ನು ಕೊಡ್ತಾರೆ, ಎಚ್ಚರಿಕೆ ಗಂಟೆಯನ್ನ ಬಾರಿಸ್ತಾರೆ. ಇದೊಂದು ನಿರಂತರವಾದಂತಹ ಹೋರಾಟ ಆಗಬೇಕು. ಅದು ತಾವುಗಳು ಇದರಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಬೇಕು ಅಂತೇಳಿ ನಾವೆಲ್ಲರೂ ಮನವಿ ಮಾಡ್ತೀವಿ. ನಿತ್ಯವೂ ಸಹ ಯಾವಾಗಿನ ತನಕ ಈ ತುಂಗಭದ್ರೆಯ ನದಿಗೆ ತ್ಯಾಜ್ಯವನ್ನ ಫಿಲ್ಟರ್ ಮಾಡದೆ ಶುದ್ಧೀಕರಿಸಿ ನೀರು ಬಿಡಲ್ವೋ ಅಲ್ಲಿ ತನಕ ಈ ಹೋರಾಟ ನಿರಂತರವಾಗಿರಬೇಕು. ನಾವೆಲ್ಲರೂ ಸಹ ಇದಕ್ಕೆ ಕೈ ಜೋಡಿಸ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಿಂದ ಕರೆದಿದ್ದೇವೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನರನ್ನ ಜನರಿಗೆ ವಿಷಯ ತಲುಪಬೇಕು ತಮ್ಮ ಮೂಲಕ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆ, ನಮಗಿರೋದು ಒಂದೇ ದಿವಸ. ಇವತ್ತು ತಾವು ಬಿತ್ತರಿಸಿದ್ರೆ ನಾಳೆ ಬರ್ತದೆ, ನಾಡಿದ್ದು ಜನರು ಬರ್ತಾರೆ. ನಿರಂತರವಾಗಿ ನಾವು ಭೇಟಿ ಆಗ್ತಾರನ್ನ ಸರ್ಕಾರಕ್ಕೆ ಏನ್ ಮನವಿ ಕಳಿಸಿದ್ವಿ, ಜನಜಾಗೃತಿ ಹೇಗೆ ಆಗ್ತಾ ಇದೆ ಮತ್ತು ಇನ್ನೂ ಹಲವಾರು ವಿಷಯಗಳನ್ನ ನಾವೆಲ್ಲರೂ ಇಟ್ಕೊಂಡು ಮುಂದೆ ಹೆಂಗೆ ಈ ಆಂದೋಲನ ತಗೊಂಡು ಹೋಗ್ಬೋದು ಅಂತ ಹೇಳಿ ಪತ್ರಿಕಾ ಮಿತ್ರರ ಜೊತೆಗೆ ನಾವೆಲ್ಲರೂ ಪದೇ ಪದೇ ಸೇರ್ಬೇಕಾಗ್ತದೆ. ತಿಂಗಳಿಗೆ ಒಂದ್ಸರಿ, ಎರಡು ತಿಂಗಳಿಗೆ ಒಂದ್ಸರಿ, ಮೂರು ತಿಂಗಳಿಗೆ ಒಂದ್ಸರಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಏನೆಲ್ಲ ಕೆಲಸಗಳು ಆಗ್ತಾ ಇದೆ, ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಕೆಲಸವನ್ನ ಆ, ಶುರು ಮಾಡಿದ್ವಿ ಮತ್ತು ತಮ್ಗಳಿಂದಲೂ ಸಹ ಸಲಹೆ ಸೂಚನೆಗಳನ್ನು ತಗೊಂಡು ಸರ್ಕಾರದ ಮಟ್ಟದಲ್ಲಿ ಇದನ್ನು ತಲುಪಿಸ್ತಕ್ಕಂಥ ಕೆಲಸ ಗಂಗಾವತಿಯ ಈ ಒಂದು ಸಂಚಲನ ಸಮಿತಿ ಮಾಡ್ತದೆ ಅಂತ ಅನ್ನೋ ಭರವಸೆಯನ್ನ ಕೊಡ್ತದೆ. ಆ ಭರವಸೆ ತಮ್ಮೆಲ್ಲರ ಆ, ಏನು ಆ, ಸಹಭಾಗಿತ್ವದಲ್ಲಿ ಆಗ್ತಕ್ಕಂಥದ್ದು. ಹಾಗಾಗಿ ನಾನು ಇನ್ನೊಂದ್ಸರಿ ತಮ್ಮಲ್ಲಿ ಮನವಿ ಮಾಡ್ತೀನಿ, ಈ ಹೋರಾಟವನ್ನ ನಿರಂತರವಾಗಿ ನಾವು ಇಡೋಣಂತೆ. ನಾವೆಲ್ಲ ಒಂದ್ಸರಿ ಮರೆತ್ರೆ ನೀವು ನಮ್ಗಳಿಗೆ ಈ ಸಂಚಲನ ಸಮಿತಿಗೆ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ತಾವು ಯಾವತ್ತು ಬರೋದಿಲ್ಲ ಅಂತಂದ್ರೆ ಯಾಕೆ ಬರೋದಿಲ್ಲ ಅಂತನ್ನೋ ಪ್ರಶ್ನೆಯನ್ನು ನಾವು ಕೇಳಿದಾಗ ಮಾತ್ರ ಮುಂಬರುವ ದಿನಗಳಲ್ಲಿ ತಾಯಿ ತುಂಗಭದ್ರೆಯನ್ನ ಸ್ವಚ್ಛವಾಗಿಟ್ಕೊಂಡು ಮುಂದಿನ ಪೀಳಿಗೆಗೆ ನಾವು ಕೊಡ್ತಕ್ಕಂಥದ್ದು ಆಗ್ತದೆ ಅಂತ ಹೇಳಿ ನನ್ನ ಮಾತಿಗೆ ನಾನು.
ಎಂಟನೇ ತಾರೀಕು ನಿರ್ಮಲ ತುಂಗಭದ್ರಾ ಅಭಿಯಾನದ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಈ ಜಾಥಾದಲ್ಲಿ ಈಗಾಗಲೇ ಸಂಚಾಲಕರು ತಿಳಿಸಿದ ಹಾಗೆ ಊರಿನ ಗಣ್ಯರು, ರೈತರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ತುಂಗಭದ್ರಾ ನದಿ ಮಾಲಿನ್ಯದ ಬಗ್ಗೆ ನಾವು ಎಚ್ಚರಿಕೆಯನ್ನು ನೀಡಬೇಕಾಗಿರ್ತಕ್ಕಂಥದ್ದು ಯುವ ಪೀಳಿಗೆಗೆ, ಅದರಲ್ಲೂ ಮುಖ್ಯವಾಗಿ ಶಾಲಾ ಕಾಲೇಜಿನ ಮಕ್ಕಳಿಗೆ. ಹಾಗಾಗಿ ನಾವೊಂದು ವಿಚಾರವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ಖಾಸಗಿ ಶಾಲೆಗಳ ಒಂದು ಒಕ್ಕೂಟದಿಂದ ಏನ್ ಅನ್ಕೊಂಡಿದ್ವಿ ಅಂದ್ರೆ, ಒಂದು ವರ್ಷದಾದ್ಯಂತ ಕಂಪ್ಲೀಟ್ ತುಂಗಭದ್ರಾ ನದಿಯನ್ನ ರಕ್ಷಣೆ ಮಾಡೋ ಸಲುವಾಗಿ, ಅದರ ಮಲಿನತೆಯನ್ನ ನಿರ್ಮೂಲನೆ ಮಾಡೋ ಸಲುವಾಗಿ ಏನೆಲ್ಲ ಮಾಡ್ಬೋದು ಅಂತ ಎಲ್ಲ ಮಕ್ಕಳಲ್ಲಿ ಕೂಡ ನಾವು ಒಪಿನಿಯನ್ಸ್ ತಗೊಳ್ಬೇಕು, ಅವ್ರ ಹತ್ರ ಪ್ರಬಂಧ ಬರ್ಸ್ಬೇಕು. ಈ ನದಿಯ ಒಂದು ತ್ಯಾಜ್ಯ ಯಾವ ರೀತಿ ನದಿಗೆ ಮಲಿನ ತ್ಯಾಜ್ಯ ಹೋಗ್ತಾ ಇದೆ, ಅದನ್ನು ಯಾವ ರೀತಿಯಾಗಿ ನಾವು ಅವಾಯ್ಡ್ ಮಾಡಬೇಕು, ಎಲ್ಲದರ ಬಗ್ಗೆ ಮಕ್ ಮುಖ್ಯವಾಗಿ ನಾವು ಮಕ್ಕಳಲ್ಲಿ ನಾವು ಅವೇರ್ನೆಸ್ ಬೆಳೆಸ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಅದನ್ನ ನಾವು ನಿರ್ಧಾರ ಮಾಡಿದ್ದೀವಿ. ಇಲ್ಲಿ ಏನಾಗಿದೆ, ಈಗಾಗಲೇ ತಿಳಿಸಿದಾಗೆ ಇದೊಂದು ಕಿಡಿ, ಇದು ಅಭಿಯಾನ ಏನಿದೆ, ಇದೊಂದು ಕಿಡಿ ಹಚ್ತಾ ಇದೀವಿ. ಈ ಕಿಡಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಈ ತುಂಗಭದ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಮಕ್ಕಳಲ್ಲಿ ಪ್ರೇರೇಪಿಸಬೇಕು. ಈಗಿನ ಮಕ್ಕಳಲ್ಲಿ ನಾವು ಆ ಒಂದು ಶಕ್ತಿ ಇದೆ, ಅವರು ಮನಸ್ಸು ಮಾಡಿದ್ರೆ ಏನೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಶಾಲಾ ಕಾಲೇಜಿನ ಪ್ರತಿಯೊಬ್ಬ ಪಾಲಕರಿಗೂ ಕೂಡ ಈ ನಿರ್ಮಲ ತುಂಗಭದ್ರಾ ಅಭಿಯಾನದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಬೇಕು, ಅವರಿಗೆ ಇದ್ರ ಬಗ್ಗೆ ಹೆಚ್ಚಿನವಾಗಿರ್ತಕ್ಕಂಥ ಜ್ಞಾನ ನೀಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಂಟನೇ ತಾರೀಕಿಗೆ ಈ ಜಾಥಾ ಇಸ್ಲಾಂಪುರದ ತಾತನ ಮಂದಿರದಿಂದ, ಚನ್ನಬಸವ ಮಂದಿರದಿಂದ ಪ್ರಾರಂಭ ಆಗ್ತಾ ಇದೆ. ಗಾಂಧಿ ಸರ್ಕಲ್, ಮಹಾವೀರ್ ಸರ್ಕಲ್ ಮಾರ್ಗವಾಗಿ ಇಲ್ಲಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಸಮಾರೋಪ ಸಮಾರಂಭಕ್ಕೆ ನನ್ನ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ಎಲ್ಲ ಶಾಲೆಗಳ ಆಡಳಿತ ಮಂಡಳಿಯವರು, ಆ ಶಾಲೆ ಮಕ್ಕಳು, ಆ ಶಾಲೆ ಪಾಲಕರನ್ನ ವೈಯಕ್ತಿಕವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರು, ರೈತರು ಪ್ರತಿಯೊಬ್ಬರು ಭಾಗವಹಿಸಿ ಈ ಒಂದು ಜಾಥಾವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಸಮಾರೋಪ ಸಮಾರಂಭದಲ್ಲಿ ತುಂಗಭದ್ರೆಯ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ನೀಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಒಂದು ನಿರ್ಮಲ ತುಂಗಭದ್ರಾ ಅಭಿಯಾನ ಏನು ನಡೀತಾ ಇದೆ, ನನಗೆ ಒಂಥರ ನಾಚಿಕೆ ಆಗುತ್ತೆ. ಯಾಕಂದರೆ ಇದೆಲ್ಲ ಸರ್ಕಾರಗಳು ಏನು ಮಾಡಕತ್ತವ ಅಂತಂದರೆ ಫ್ಯಾಕ್ಟ್ರಿಗಳಿಗೆ ನೀರು ಕೊಡ್ತಾರೆ, ಅದೇ ಫ್ಯಾಕ್ಟ್ರಿಯಿಂದ ತ್ಯಾಜ್ಯಗಳನ್ನು ಅದೇ ಒಳಗೆ ಬಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಡ್ಯಾಮಿಗೆ ಬಿಡ್ತಕ್ಕಂಥ ಕೆಲಸ.
ಹೌದು,
ಈಗ ಡ್ಯಾಮಿಗೆ ನೀರು ಫುಲ್ ಇದ್ದತ್ನಾಗ ಏನು ಕಾಣಲ್ಲ, ಈಗೆಲ್ಲ ಕಮ್ಮಿ ಆಗ್ತಾ ಇದೆಯಲ್ಲ, ಹಚ್ಚ ಹಳದಿ ಕಲರಿಗೆ ಬಂದಿದೆ.
ಯಾವಾಗ ನಾನು ಕೇಳಿ ಫೋನ್ ಮಾಡಲಾ?
ಈಗಾಗಲೇ ನಾವು ತಿಳಿದಂತೆ ಈಗೆಲ್ಲ ನೀವು ನನಗಿಂತ ಹಿರಿಯರೂ ಇದ್ದೀರಿ.
ಹುಡುಗರು ಆಗಿದಾವಲ್ರಿ. ಯಾವ್ಯಾವ ಸ್ಟೂಡೆಂಟ್ಸ್ ಸರ್ ಅಲ್ಲಿ?
ಈಗ ಆ ಮಲ್ನಾಡು ಏರಿಯಾದಿಂದ ನಮ್ಗೇನು ನೀರು ಬರುತ್ತಲ್ಲ, ಅದು ಎಂಥ ನೀರಂದರೆ ಒಂದು ಅಮೃತ ಕುಡ್ದಂಗೆ ಆ ನೀರು.
ಮೊಬೈಲ್.
ಮೊದಲಿಗೆ ಈ ಭೂಮಿಗಳೆಲ್ಲ ಸೌಳು ಭೂಮಿಗಳು, ಈ ಸೌಳು ಭೂಮಿನ ಈ ನೀರಿಂದನೇ ಎಲ್ಲ ಕತ್ತರಿಸ್ತೀವಿ.
ಇಲ್ಲ,
ಇವತ್ತು ಸೌಳು ಎಲ್ಲೇನೋ ಹುಡ್ಕಕ್ಕೆ ಹೋದ್ರೆ ಸೌಳು ಸಿಗ್ತಾ ಇಲ್ಲ.
ಹೋದರೆ ಮತ್ತೆ ಉಳಿದವ್ರು ಉಳಿದ್ರೆ ಮತ್ತೆ ಫರ್ದರ್ ಅದು ಒಂದು.
ಅಂಥದ್ರಲ್ಲಿ ಇಂಥ ನೀರಿಗೆ ಇಷ್ಟೆಲ್ಲ ಹೊಲಸು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತೈತಿ.
ಓಕೆ.
ಆಮೇಲೆ ಇಲ್ಲಿ ಏನೈತಲ್ಲ, ಇಲ್ಲಿ ಈ ಭಾಗದ ಮೂರು ರಾಜ್ಯಗಳ ಮೂರು ರಾಜ್ಯಗಳಿಗೆ ನೀರು ಕೊಡ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತಂದ್ರೆ ಆ ನೀರಿಂದ ಜನರಿಗೆ ತುಂಬ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇದೆ. ನಾವು ಈಗ ಇದನ್ನೇನು ತುಂಗಭದ್ರಾ ನಿರ್ಮಲ ತುಂಗಭದ್ರಾ ಅಭಿಯಾನ ಮಾಡಕತ್ತಲ್ಲ, ನನಗೊಂಥರ ನಾಚಿಕೆ ಆಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಹಿರಿಯರು ಮಾತಾಡಿದರು, ಮಾತಾಡಿದ ಈಗ ಅವೇರ್ನೆಸ್ ಎಲ್ಲ ಮೂಡಿಸೋದು ಅಲ್ಲ, ನಮ್ಮ ನಮಗೆ ತಿಳಿಬೇಕಂತಂದ್ರೆ ಸರ್ಕಾರಗಳು ಇದೇನು ಒಳಗೆ ಹೋಗ್ತಕ್ಕಂಥ ನೀರಿಗೆ ಏನು ಕಲ್ಮಶ ಏನು ಸೇರಿಸ್ತಾ ಇದ್ದಾರೆ ಅದನ್ನ ತಡೆಗಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು. ಈಗ ನಾವ ನಿಂತ್ಕೊಂಡು ಹಿಂಗೆಲ್ಲ ಮಾಡಕತ್ತೀವಿ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಆ ನೀರು ಯಾವುದಕ್ಕೂ ಯೋಗ್ಯತೆ ಯೋಗ್ಯ ಯೋಗ್ಯಕ್ಕೆ ಬರಲ್ಲ ಅಂತಂದೇಳಿ ನಾನು ಅನ್ಕೊಂತೀನಿ. ಈಗ ಗಂಗಾ ಸ್ನಾನ ತುಂಗಾ ಪೀನ ಅಂತಂದೇಳಿ ಒಂದು ಯಾವತ್ತಿಗೂ ಹೆಸರಿದೆ. ಅಂಥದ್ರಲ್ಲಿ ಇವತ್ತು ಆ ನೀರನ್ನು ನಾವು ತುಂಗಭದ್ರಾ ನೀರನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲ ರಾಜಕೀಯ ಪಕ್ಷಾತೀತವಾಗಿ ಪಾಲ್ಗೊಳ್ಬೇಕು. ಕನ್ನಡ ಪರ ಸಂಘಟನೆದವರು ಎಲ್ಲರೂ ಬರಬೇಕು, ರೈತರು ಬರ್ಬೇಕು, ಶಾಲಾ ಮಕ್ಕಳು ಬರ್ಬೇಕು. ಇದನ್ನ ದೊಡ್ಡ ಮಟ್ಟದಲ್ಲಿ ಒಂದು ಜಾಥಾವನ್ನು ಮಾಡಿದ್ವಿ ಅಂತಂದ್ರೆ ಇಡೀ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡೋಣ. ಇದಕ್ಕೇನೈತಲ್ಲ ಎಲ್ಲ ಕನ್ನಡ ಪರ ಸಂಘಟನೆದವರು ಪಾಲ್ಗೊಳ್ಬೇಕಂತಂದೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಸಂಘದಿಂದ ಬಂದಿದ್ದೀವಿ. ಏನಂತಂದರೆ ಇವತ್ತು ನೀರು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ಈ ನಿರ್ಮಲ ತುಂಗಭದ್ರಾ ಒಂದು ಸಮಿತಿಯವರು ಇವತ್ತು ಈ ಜಾಗೃತಿ ಮೂಡಿಸೋದ್ರ ಮುಖಾಂತರ ಟೋಟಲ್ ನಮ್ಮ ಒಂದು ರಾಜ್ಯಕ್ಕಲ್ಲ, ಈ ನೀ ತುಂಗಭದ್ರಾ ನೀರು ಕುಡಿಯತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ಈ ಒಂದು ಅವೇರ್ನೆಸ್ ತಿಳಿಸ್ಕೊಡ್ಬೇಕಾಗಿ ಬರುತ್ತೆ. ಯಾಕಂತಂದರೆ ನಾವು ಅವ್ರನ್ನ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದಾಗ ನಾವು ಭಾಳ ಈಸಿಯಾಗಿ ಅಂದರೆ ಮುಟ್ಬೋದು ಈ ಒಂದು ವೇನ ಅಂತ ಹೇಳ್ಬೋದು. ಯಾಕಂತಂದರೆ ಇವತ್ತು ಒಂದು ಹನಿ ನೀರಿಲ್ಲ ಅಂತಂದರೆ ಎಷ್ಟು ಕಷ್ಟ ಅನ್ನೋದು ಆ ಕಡೆ ಬಯಲು ಭೂಮಿಯರಿಗೆ ಗೊತ್ತು. ಯಾಕಂತಂದರೆ ನಾವು ಹುಟ್ಟಿದಾಗಿಂದ ಇಲ್ಲಿವರೆಗೂ ನೀರು ಸಮಸ್ಯೆ ಯಾರಿಗೂ ಅನುಭವಿಸಿಲ್ಲ ನಾವು. ಯಾಕಂದರೆ ಇದೇ ನಮ್ಮ ಪಕ್ಕದ ಬಳ್ಳಾರಿಯಲ್ಲಿ ಹತ್ತು ದಿನಕ್ಕೊಮ್ಮೆ ನೀರು ಬರ್ತಾ ಇದೆ, ಹೌದಾ? ನಾವು ಗಂಗಾವತಿಯಲ್ಲಿ ಪ್ರತಿದಿನ ನೀರಿಲ್ಲದೆ ಪ್ರತಿಯೊಂದು ನೀರು ಅಂದರೆ ಎಷ್ಟೋ ಕೊಳಾಯಿಗಳು ವಾಲೆ ಇದೇ ಇರಲ್ಲ, ಅದಕ್ಕೆ ಬಂದೇ ಆಗೋದು ಹಂಗೆ ಕಂಟಿನ್ಯೂ ಆಗಿ ಹೊರಗಡೆ ಹೋಗ್ತಾ ಇದೆ. ಅದನ್ನು ನಗರಸಭೆಯವರು ಆದಷ್ಟು ಬೇಗ ಅದಕ್ಕೆಲ್ಲ ನಳ ಕೂಡಿಸೋದ್ರ ಮುಖಾಂತರ ಆ ನೀರನ್ನು ತಡೆಯಂತಂದ್ರೆ ನೀರು ಎಷ್ಟು ಉಪಯೋಗ ಆಗುತ್ತೆ ಅಂತ ಕೂಡ ಒಂದು ಮಾತು ಹೇಳ್ಬೋದು. ಯಾಕಂತಂದರೆ ಇವತ್ತು ರೈತರಾಗಿರ್ಬೋದು, ಪ್ರತಿಯೊಬ್ಬ ಒಂದು ಮನುಷ್ಯ ಅಂತಂದರೆ ನೀರಿಲ್ಲ ಅಂದರೆ ಬದುಕೋಕ್ಕಾಗಲ್ಲ. ಯಾಕಂದರೆ ಒಂದಿನ ಊಟ ಇಲ್ಲ ಅಂದ್ರೂ ಕೂಡ ಬದುಕ್ಬೋದು, ಆದರೆ ನೀರಿಲ್ಲ ಅಂತಂದರೆ ಈ ಜೀವ ಉಳಿಯೋದಿಲ್ಲ, ಮಾನವ ಜೀವ. ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು. ಇವತ್ತು ನಾವೆಲ್ಲ ಮಾನವರಿದ್ದೀವಿ, ಎಲ್ಲೋ ನೀರು ಸಿಗಲ್ಲ ಅಂದ್ರೆ ಇನ್ನೊಂದು ಕಡೆ ಹೋಗಿ ಕುಡಿತೀವಿ. ಆದರೆ ಪ್ರಾಣಿ ಪಕ್ಷಿಗಳು ನೋಡ್ರಿ, ಪರಿಸರದಲ್ಲಿ ಇರ್ತಕ್ಕಂಥವು ನೀರಿಲ್ಲ ಅಂತಂದರೆ ಅವಕ್ಕೆ ಭಾಳ ತೊಂದರೆ ಆಗುತ್ತೆ. ಯಾಕಂದರೆ ಸರ್ ಎಲ್ಲ ಇವರೆಲ್ಲ ಹಿರಿಯರು ಹೇಳ್ದಂಗೆ ಭಾಳಷ್ಟು ನದಿ ಕಲುಷಿತ ಆಗ್ಬಿಟ್ಟಿದೆ. ಯಾಕಂದರೆ ಪ್ಲಾಸ್ಟಿಕ್ಕಿಂದ ಕೂಡಿದೆ. ಈಗ ನೋಡ್ರಿ, ಅಲ್ಲೆಲ್ಲ ನಾವು ಇದಕ್ಕೆ ಟ್ರಿಪ್ಪಿಗೆ ಅಂತ ಹೋದಾಗ ಅಲ್ಲೇ ನೀರುಗಳು ಕುಡಿದು ಅಲ್ಲೇ ಬಾಟ್ಲಿಗಳು ಹೋಗಿ ಅಂತ ಕೆಲಸ ಮಾಡ್ತಾ ಇದೆ. ಮೊದಲನೇದಾಗಿ ಸರ್ಕಾರಗಳಿಗೆ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಬೇಕು. ಪ್ಲಾಸ್ಟಿಕ್ ಸರ್ಕಾರನೇ ಬ್ಯಾನ್ ಮಾಡಿಬಿಟ್ರೆ ಪ್ಲಾಸ್ಟಿಕ್ ಎಲ್ಲಿಂದ ಬರುತ್ತೆ? ಯಾಕಂದ್ರೆ ಫ್ಯಾಕ್ಟ್ರಿಗಳಲ್ಲಿ ಬಂದ್ ಮಾಡಿದ್ರೆ ತಾನೇ ಬರೋ ಹೊರಗಡೆ ಬರಲ್ಲ. ನಾವು ಫ್ಯಾಕ್ಟ್ರಿಗಳು ಬಂದ್ ಮಾಡದೆ ಪ್ಲಾಸ್ಟಿಕ್ ಬಂದ್ ಮಾಡ್ರಿ ಪ್ಲಾಸ್ಟಿಕ್ ಬಂದ್ ಮಾಡ್ರೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಗರಸಭೆಯವರು ಯಾವುದೋ ಒಂದ್ ದಿವಸ ರೇಡ್ ಮಾಡೋದು, ಕಿತ್ತಾಕೋದು, ಮತ್ತೆ ಅದೇ ಕಂಟಿನ್ಯೂ ಆಗ್ತಾ ಇದೆ. ಅದು ಸಂಪೂರ್ಣವಾಗಿ ಬಂದಾಗಬೇಕಾದ್ರೆ ಮೊದಲು ತಯಾರು ಮಾಡ್ತಕ್ಕಂಥ ಫ್ಯಾಕ್ಟ್ರಿಗಳು ಬಂದಾದಾಗ ಮಾತ್ರ ಈ ಒಂದು ಪ್ಲಾಸ್ಟಿಕ್ ನಿರ್ಬಂಧ ಆಗುತ್ತೆ. ಅಲ್ಲಿವರೆಗೂ ಇದು ಆಗಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾಡಿದ್ದೇನಿದೆ ಎಂಟನೇ ತಾರೀಕು ನಮ್ಮ ಕಟ್ಟಡ ಕಾರ್ಮಿಕ ಸಂಘಗಳು ಸುಮಾರು ಐವತ್ತಕ್ಕೂ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿದೆ. ಅದು ಒಕ್ಕೂಟ ಒಂದು ಮಾಡಿದ್ವಿ ನಾವು, ಐವತ್ತು ಸಂಘಟನೆಗಳು ಸೇರಿ ಒಂದು ಒಕ್ಕೂಟ ಅಂತ ಮಾಡಿದ್ವಿ ಕೊಪ್ಪಳ ಜಿಲ್ಲಾ. ಆ ಒಕ್ಕೂಟದ ತಾಲೂಕು ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಎಲ್ಲ ಕಟ್ಟಡ ಕಾರ್ಮಿಕ ಸಂಘಗಳಲ್ಲಿ ನಾನು ವಿನಂತಿಸಿಕೊಳ್ಳುವುದು ಏನಂತಂದ್ರೆ, ನಾಳೆ ಎಂಟನೇ ತಾರೀಕು ಎಲ್ಲ ನನ್ನ ಕಟ್ಟಡ ಕಾರ್ಮಿಕ ಬಂಧುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.
ಮಾಡ್ತಾರೆ. ಇನ್ನೂ ಕೆಲವರಿಗೆ ಅರಿವಿಲ್ಲ ಇದ್ರ ಬಗ್ಗೆ, ರೈತರಿಗೆ ಅರಿವೇ ಇಲ್ಲ. ಯಾಕಂದರೆ ಮೊದಲು ರೈತರಿಗೆ ಅರಿವೇ ಆಗಬೇಕು. ಎಲ್ಲೆಲ್ಲಿ ಕಲುಷಿತಗೊಳ್ತಾ ಇದ್ದಾವೆ ನೀರು, ಆ ಭಾಗದಲ್ಲೆಲ್ಲ ನಾವು ಅವರಿಗೆಲ್ಲ ಎಚ್ಚರಿಕೆ ನಾವೆಲ್ಲರೂ ಈ ಮೂಲಕ ತಿಳಿಸ್ಬೇಕು ಅವ್ರಿಗೆ. ಇದ್ರ ಮೂಲಕ ತಿಳಿಸಿದರೆ ಅವ್ರಿಗೊಂದು ಎಚ್ಚರಿಕೆ ಗಂಟೆಯಾಗಿ ಈ ಮಲಿನತೆ ಆಗ್ತೈತಲ್ಲ, ಅದನ್ನು ತಡೆಗಟ್ಟೋಕೆ ಯಶಸ್ವಿ ಆಗುತ್ತೆ. ನಾವು ಚಿಕ್ಕವರಿದ್ದಾಗ ದುರ್ಗಮ್ಮಳಕ್ಕೆ ದಡ್ಡಿ ಕುಂದ್ರಕ್ಕೆ ಹೋಗ್ತಿದ್ವಿ. ಸುಳ್ಳಲ್ಲಿದು ಸತ್ಯವಾದ ಮಾತು ನಾನು ಹೇಳ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಪೈಖಾನೆಗಳಿದ್ದಿಲ್ಲ ಅವಾಗ. ದುರ್ಗಮ್ಮಳಕ್ಕೆ ಹೋಗಿ ನಾವು ಲೆಟ್ರಿನ್ ಕುಂತು ಅಲ್ಲಿ ಮುಕ್ಕಳು ತಗೊಂಡ್ ಬರ್ತಿದ್ವಿ ನಾವು. ಅವಾಗ ಏನು ಗೊತ್ತಿಲ್ಲ ನಮಗೆ. ಆವಾಗ ನೀರು ಬರ್ತಿತ್ತು, ಆಗ ನೀರು ಬರ್ತಾವ ಅಲ್ಲೇ ಕುಂದ್ರಿ ಅಲ್ಲಿ ತಗೊಂಬರ್ರಿ ಅಂತ ದೊಡ್ಡವ್ರು ಹೇಳ್ತಿದ್ರು. ಅದನ್ನ ಹೆಂಗ್ ತಡೆಗಟ್ಕೊಂತ ಬಂದರು, ಪೈಖಾನೆಗಳು ಮಾಡಿದ್ರು. ಎಲ್ಲರ ಮನೆ ಮನೆಗಳಲ್ಲಿ ಪೈಖಾನೆ ಮಾಡೋದ್ರ ಮುಖಾಂತರ ಅದನ್ನು ತಡೆಗಟ್ಟಿದ್ರು. ಆಮೇಲೆ ಆ ದುರ್ಗಮಾಳದಲ್ಲಿ ಈ ಗಂಗಾವತಿಯಲ್ಲಿ ಕಡಿತಕ್ಕಂಥ ಮಾಂಸ ಮಾಂಸ ಮಾರಾಟದವರು ಕೋಳಿ ಪುಚ್ಚಗಳು, ಅದರ ರೆಕ್ಕೆಗಳು, ಅದರ ಕಳ್ಳುಗಳು, ಅದು ಕಳ್ಳು ಪಚ್ಚಿ ಎಲ್ಲ ದುರ್ಗಮಾಳಕ್ಕೆ ಒಗಿತಿದ್ರು, ಡೈರೆಕ್ಟಾಗಿ ಒಗಿತಿದ್ರು ಅವರು. ಅದರಿಂದ ಎಷ್ಟೋ ರೈತರಿಗೆ ತೊಂದರೆ ಆಗ್ತಿತ್ತಂದ್ರೆ ಸಾಮಾನ್ಯ ತೊಂದರೆ ಅಲ್ಲ. ಹಾವುಗಳು ಬರ್ತಾ ಇದ್ವು ಹೊಲದಲ್ಲಿ. ಆ ನೀರು ಹೋದ್ರೆ ರೈತರು ಅದೇ ಹಳ್ಳದ ನೀರು ಎಷ್ಟೋ ಎಕರೆಗೆ ಇಲ್ಲಿ ನೀರು ಅದು ಎಲ್ಲ ಹರಿತೈತೆ ನೀರು. ಅದು ಆ ನೀರು ನಾವೆಲ್ಲ ಅನುಭವಿಸಿವಿ. ಯಾಕಂದ್ರೆ ಎಲ್ಲ ಕಡೆ ನಾವು ಹೊಲದಾಗ ಅಡ್ಡಾಡ್ತಿದ್ವಲ್ಲ, ಹಿಂಗಾಗಿ ಆ ನೀರಿಗೆ ಹಾವುಗಳು ಬರ್ತಿದ್ವು. ಹಾವುಗಳು ಬಂದು ರೈತರಿಗೆ ಕಚ್ಚಿ ಎಷ್ಟೋ ರೈತರು ಸಾವಿಗೀಡಾಗಿದ್ದಾರೆ ಹಿಂದಕ್ಕೆ. ಈಗ ಆ ಥರ ಇಲ್ಲ. ವೈಜ್ಞಾನಿಕ ಎಲ್ಲ ನಮ್ಮ ಸೈಂಟಿಸ್ಟ್ ಬೆಳೆದಂಗೆಲ್ಲ ಈಗೆಲ್ಲ ಕಂಟ್ರೋಲ್ ಆಗ್ತಾ ಬರ್ತಾ ಇದೆ. ಈ ಒಂದು ಅಭಿಯಾನ ಐತಲ್ಲ, ಐತಿಹಾಸಿಕ ಒಂದು ಘಟ್ಟ ನಮ್ಮ ಗಂಗಾವತಿಯಲ್ಲೇ ಇಲ್ಲಿ ಮಾಡ್ತಿರೋದ್ರಿಂದ ನಮಗೆಲ್ಲ ಸ ಬಹಳ ಸಂತೋಷ ಅನಿಸಿದೆ. ನಾವು ವಿ ಐ ಪಿ ಮೆಲೋಡಿಸ್ ಮಾಲೀಕನಾಗಿ ಹಾಗೂ ಜಿಲ್ಲಾ ಅಧ್ಯಕ್ಷನಾಗಿ, ಶ್ರಮಜೀವಿ ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ನಮ್ಮ ವ್ಯವಸ್ಥಾ ಸಂಸ್ಥಾಪಕರಾದಂಥ ಶಿವಕುಮಾರ್ ಗೌಡರು ಹೇಳಿದರು. ನಮ್ಮ ಸಂಘಟನೆಗಳು ಈಗ ಜಿಲ್ಲಾ ಒಕ್ಕೂಟ ಅಂತ ಮಾಡಿದ್ದಾರೆ ಸರ್. ಟೋಟಲಿ ಐವತ್ತು ಸಂಘಗಳಿದಾವೆ ಸರ್ ಜಿಲ್ಲಾ ಒಕ್ಕೂಟದಲ್ಲಿ. ಅವರಿಗೆಲ್ಲ ನಾವೆಲ್ಲ ವಾಟ್ಸಪ್ ಮುಖಾಂತರ, ಸೋಷಿಯಲ್ ಮೀಡಿಯಾದ ಮುಖಾಂತರ, ಪತ್ರಗಳ ಮುಖಾಂತರ ಅವರಿಗೆ ತಿಳಿಸಿ, ಫೋನ್ಗಳ ಮುಖಾಂತರ ತಿಳಿಸಿ ಅವರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ನಾವು ಕೇಳ್ಕೊತೀವಿ. ಅದೇ ರೀತಿಯಾಗಿ.
ಉದ್ದೇಶ ಇಟ್ಕೊಂಡೇ ಪಾದಯಾತ್ರೆ ನಡೀತದೆ. ನಾವು ನಿರ್ಮಲ ತುಂಗಭದ್ರಾ ಅಭಿಯಾನ ಸಮಿತಿ ಕಡೆಯಿಂದ ಇಲ್ಲೇನು ಸೇರಿದೆ ನಾವೆಲ್ಲರೂ ನಿಮ್ಮ ಹತ್ರ ಮನವಿ ಮಾಡ್ತೀವಿ, ಮಾಧ್ಯಮದವ್ರ ಹತ್ರ, ಪತ್ರಿಕೆಯವ್ರ ಹತ್ರ. ಪ್ರತಿ ಮನೆ ಮನೆಗೂ ವಿಷಯ ತಲುಪಿಸ್ಬೇಕು. ಪ್ರತಿ ಮನೆಯಿಂದನೂ ಒಬ್ಬರು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋ ಥರ ನೀವು ಕರೆ ಕೊಡಬೇಕು, ಮಾಧ್ಯಮದವರು ಮತ್ತು ಪತ್ರಿಕೆಯವರು. ನಿಮ್ಮ ಮುಖಾಂತರನೇ ಹೋಗಲಿ. ನೀವು ಯಾವ್ಯಾವ ಟೇಪ್ ಪೇಪರು ಟಿ ವಿಗೆ ರಿಪೋರ್ಟ್ ಮಾಡ್ತೀರಿ, ನಿಮ್ಮ ಮೂಲಕನೇ ಮನವಿ ಹೋಗಲಿ. ಈ ಜನಜಾಗೃತಿ ಪಾದಯಾತ್ರೆಯಲ್ಲಿ ಪ್ರತಿ ಮನೆಯಿಂದ ಒಬ್ಬರು ಬಂದು ಈ ಪಾದಯಾತ್ರೆಗೆ ಪಾಲ್ಗೊಳ್ಳಂಗಾಗಬೇಕು. ಗಂಗಾವತಿ ಮತ್ತು ಸುತ್ತಮುತ್ತ ಜನ, ಈ ನದಿ ಪಾತ್ರ ಜನ, ಈ ನದಿನ ಅವಲಂಬಿಸಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಜನಜಾಗೃತಿಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಬೇಕಂತ ತಾವು ಎಲ್ರಿಗೂ ಮನವಿ ಮಾಡ್ಬೇಕಂತ ಈ ಮೂಲಕ ನಮ್ಮ ಸಮಿತಿ ಕಡೆಯಿಂದ ತಮ್ಮನ್ನು ರಿಕ್ವೆಸ್ಟ್ ಮಾಡ್ತೀವಿ.
ಬೆಳಗ್ಗೆ ಒಂಬತ್ತು ಗಂಟೆಗಿಂದ ಹೊಸಪೇಟೆ ನಗರದಿಂದ ಈ ಒಂದು ಜಾಥಾ ಶುರುವಾಗುತ್ತೆ. ವಡಕರಾಯನ ಟೆಂಪಲ್ನಿಂದ ಜಾಥಾ ಶುರುವಾಗಿ ನಮ್ಮ ಕೊಪ್ಪಳ ಜಿಲ್ಲೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹುಲಿಗಿ ನಗರಕ್ಕೆ ಪ್ರವೇಶಿಸುತ್ತೆ. ಹುಲಿಗೆಮ್ಮ ದೇವಸ್ಥಾನದ ಬಳಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿಕೊಂಡು ನಂತರ ಶಿವಪುರ, ಹೊಸ ಬಂಡಿಯರ್ಲಾಪುರ, ಬಂಡಿಯರ್ಲಾಪುರ, ಸಣಾಪುರ, ಸಣಾಪುರ ಮೂಲಕ ಗಂಗಾವತಿ ತಾಲೂಕಿಗೆ ಬರುತ್ತೆ. ನಂತರದಲ್ಲಿ ಅಂಜನಹಳ್ಳಿ, ಕಿಷ್ಕಿಂದ, ನಂತರ ಆನೆಗುಂದಿ. ಮಧ್ಯಾಹ್ನ ನಾಲ್ಕು ಗಂಟೆ ಹೊತ್ತಿಗೆ ಆನೆಗುಂದಿಯಲ್ಲಿ ಪಾದಯಾತ್ರೆ ಸಂಪನ್ನತಾ ಕಾರ್ಯಕ್ರಮ ಜರುಗುತ್ತೆ. ಆ ಕಾರ್ಯಕ್ರಮದ ಕೊನೆಯ ಘಟ್ಟದಲ್ಲಿ ತುಂಗಭದ್ರಾ ಆರತಿಯನ್ನು ಮಾಡಲಾಗುತ್ತೆ ಆನೆಗುಂದಿಯ ಚಿಂತಾಮಣಿಯಲ್ಲಿ. ಮುಂದುವರೆದು ಎಂಟನೇ ತಾರೀಕು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಗಂಗಾವತಿ ನಗರದ ಸಿ ಬಿ ಎಸ್ ವೃತ್ತದಿಂದ ಪಾದಯಾತ್ರೆ ಬೃಹತ್ ಜಲಜಾಗೃತಿ ಜಾಥಾ ಚಾಲನೆಗೊಳ್ಳುತ್ತೆ. Gandhi Chowk, Basavanna circle, Ambedkar circle ಮಾರ್ಗವಾಗಿ ಜೂನಿಯರ್ ಕಾಲೇಜ್ ಆವರಣವನ್ನು ಸೇರಿ ಅಲ್ಲಿ ಸಮಾವೇಶ ನೆರವೇರಿಸಲಾಗುತ್ತೆ. ಸ್ನೇಹಿತರೆ, ಒಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ, ಇದು ಹೋರಾಟ ಅಲ್ಲ, ಬೃಹತ್ ಜಲಜಾಗೃತಿ ಜನಜಾಗೃತಿ ಪಾದಯಾತ್ರೆ. ನಾವು ಸರ್ಕಾರವನ್ನು ಬೈಲಿಕ್ಕೆ ಮತ್ತು ಇನ್ಯಾರನ್ನೂ ಬೈಲಿಕ್ಕಾಗಿ ಈ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇಲ್ಲ. ಒಂದು ವರದಿ ಹೇಳುತ್ತೆ, ತುಂಗಭದ್ರೆ ಮಲಿನ ಆಗೋದ್ರಲ್ಲಿ ಜನಸಾಮಾನ್ಯರ ಪಾತ್ರ ಅರವತ್ತು ಪರ್ಸೆಂಟ್ ಇದೆ ಅಂತೇಳಿ. ನಮ್ಮ ಮನೆಯ ಶೌಚಾಲಯದ ನೀರು ಎಲ್ಲಿಗೆ ಹೋಗುತ್ತೆ ಅನ್ನೋ ಪರಿಕಲ್ಪನೆ ನಮಗಿಲ್ಲ. ನಾವು ಬಳಸಿ ಬಿಸಾಡಿದ ನೀರು ಎಲ್ಲಿಗೆ ಹೋಗುತ್ತೆ ಅನ್ನೋ ಪ್ರ ಪರಿಕಲ್ಪನೆ ನಮಗಿಲ್ಲ. ನಮ್ಮ ಮಕ್ಕಳು ತಗೊಳ್ತಕ್ಕಂಥ ಅಂಗಡಿಯಲ್ಲಿ ತಗೊಳ್ತಕ್ಕಂಥ ಚಾಕ್ಲೇಟು, ಬಿಸ್ಕೆಟು, ಅದರ ಪ್ಲಾಸ್ಟಿಕ್ ಪೇಪರ್ ಎಲ್ಲಿ ಹಾಕ್ತಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ನಮ್ಮ ಮನೆಗೆ ನಗರಸಭೆಯವರು, ಗ್ರಾಮ ಪಂಚಾಯತಿಯವರು ಕಳಿಸ್ತಕ್ಕಂಥ ತ್ಯಾಜ್ಯ ವಿಲೇವಾರಿ ಗಾಡಿಗಳಿಗೆ ನಾವು ಹಸಿ ಕಸ, ಒಣ ಕಸವನ್ನು ಬೇರ್ಪಡಿಸಿ ಹಾಕದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಇನ್ನೂ ನಾವುಗಳೇ ಇದ್ದೀವಿ. ಹಾಗಾಗಿ ಮೊದಲು ನಾವು ನಮ್ಮ ಕರ್ತವ್ಯಗಳನ್ನು ಮನವರಿಕೆ ಮಾಡಲಿಕ್ಕೆ, ನಮ್ಮ ಪರಿಸರವನ್ನು ಉಳಿಸ್ಕೊಳ್ಳಿಕ್ಕೆ, ನಮ್ಮ ನೀರನ್ನು ಶುದ್ಧವಾಗಿಟ್ಕೊಳ್ಳಿಕ್ಕೆ ನಾವು ಏನು ಮಾಡಬಹುದು ಪ್ರತಿಯೊಬ್ಬ ನಾಗರಿಕನು ಅಂತಕ್ಕಂಥ ಜಾಗೃತಿಯನ್ನು, ಮನವರಿಕೆಯನ್ನು ನಾವು ಮಾಡ್ಕೊಳ್ಳಿಕ್ಕಾಗಿ ಈ ಒಂದು ಬೃಹತ್ ಜಲಜಾಗೃತಿ ಪಾದಯಾತ್ರೆ. ಜೊತೆಗೆ ಸ್ಥಳೀಯ ಸಂಸ್ಥೆಗಳು ಏನೇನು ಮಾಡಬಹುದು, ಚರಂಡಿ ನೀರನ್ನು ಹೇಗೆ ನಿರ್ವಹಿಸಬೇಕು, ಆ ತ್ಯಾಜ್ಯವನ್ನು ಹೇಗೆ ನಿರ್ವಹಿಸಬೇಕು, ಯು ಜಿ ಡಿ ಕನೆಕ್ಷನನ್ನು ಹೇಗೆ ನಿರ್ವಹಿಸಬೇಕು ಅಂತಕ್ಕಂಥ ಒಂದು ವಿಷಯವನ್ನು ಕೂಡ ಸ್ಥಳೀಯ ಸರ್ಕಾರಗಳಿಗೆ ಅವ್ರ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಇಲ್ಲಿ ಆಗ್ತಾ ಇದೆ. ಜೊತೆಗೆ.
ದೊಡ್ಡ ಅಭಿಯಾನದಲ್ಲಿ ನಾವೆಲ್ಲ ಒಳಗೊಳ್ತೀವಿ ಅಂತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಎಲ್ಲರನ್ನೂ ಕನೆಕ್ಟ್ ಮಾಡುವಂಥ ಕೆಲಸ ನಿರ್ಮಲ ತುಂಗಭದ್ರಾ ಅಭಿಯಾನ ಮಾಡಿದೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸೋಣ, ನೆನ್ಪಿಟ್ಕೊಳ್ಳೋಣ. ಮತ್ತೊಮ್ಮೆ ಎಂಟನೇ ತಾರೀಕಿಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋಣ ಮತ್ತು ಈ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ನಾನು ಎಲ್ಲ.
ಆಂದೋಲನ ಇದು ಒಂದೇ ನದಿಯಲ್ಲ, ತುಂಗಭದ್ರಾ ನದಿ ಅಲ್ಲದೇನೆ ನಮ್ಮ ಕಾಶಿಯಲ್ಲಿರುವ ಗಂಗಾ ನದಿಯನ್ನು ನಮಾಮಿ ಗಂಗೆ ಅನ್ನೋ ಒಂದು ಯೋಜನೆ ಅಡಿ ಅದನ್ನೆಲ್ಲ ಮೂರು ಸಾವಿರ ಕಿಲೋಮೀಟರ್ನಷ್ಟು ಉದ್ದದಷ್ಟು ಸ್ವಚ್ಛಗೊಳಿಸಿ ಅದನ್ನು ಅದನ್ನು ಲ್ಯಾಬ್ ರಿಪೋರ್ಟ್ ಎಲ್ಲ ತಗೊಂಡು ಸರ್ಕಾರಕ್ಕೆ ಕೊಟ್ಟು ಅದ್ರ ಮೂಲಕನೇ ಮೋದಿಯವರು ಅದನ್ನ ಕೈಗೆತ್ಕೊಂಡು ಅದನ್ನು ಇವತ್ತು ಸ್ವಚ್ಛವಾಗಿ ಇಟ್ಟಿದ್ದಾರೆ ಗಂಗಾ ನದಿ. ಅಲ್ಲೆಲ್ಲ ನಿಮಗೆಲ್ಲ ಗೊತ್ತಿರೋ ಹಂಗೆ ಹೆಣಗಳೆಲ್ಲ ತೇಲ್ತಿದ್ವು ಅಲ್ಲಿ ಆ ಥರ. ಅದೇ ರೀತಿ ಮತ್ತು ಮಥುರಾದಲ್ಲಿರುವ ಯಮುನಾ ನದಿ ಕೂಡ ಇದೇ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ತಂಡದಿಂದನೇ ಅದನ್ನು ಕೂಡ ಸರ್ಕಾರಕ್ಕೆ ಮನವಿ ಮಾಡೋ ಮೂಲಕ, ಇದು ವಿಷಯ ಏನಂದ್ರೆ ಜಾಗೃತಿ ಮೂಡಿಸೋದೇ ಇದ್ರ ಕೆಲಸ. ದೇಶದಲ್ಲಿರುವಂಥ ಎಲ್ಲ ನದಿಗಳು, ಆ ನದಿಗಳನ್ನ ಜಾಗೃತಿ ಮೂಡಿಸೋದೇ ಈ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ಒಂದು ಮುಖ್ಯ ಉದ್ದೇಶ. ಅದೇ ರೀತಿಯಲ್ಲಿ ಭಾಗವಾಗಿ ನಮ್ಮ ಶಿವಮೊಗ್ಗದಿಂದ ಆರಂಭವಾದಂಥ ತುಂಗಾ ನದಿಯನ್ನು ಮೂರನೇ ಹಂತದೊಳಗೆ ಇದನ್ನ ಸ್ವಚ್ಛ ಮಾಡಿದ್ದಾರೆ. ಅದು ಓನ್ಲಿ ತುಂಗಾ ನದಿ ಮಾತ್ರನೇ. ಅಲ್ಲಿಂದ ಎರಡನೇ ಹಂತವಾಗಿ ನವೆಂಬರ್ ಆರು ಶೃಂಗೇರಿಯಿಂದ ಕಿಷ್ಕಿಂಧವರೆಗೆ ಏನು ಪಾದಯಾತ್ರೆ ಬರ್ತಾ ಇದೆ. ಇದು ನಾಲ್ಕನೇ ಹಂತದ್ದು, ಅಂದರೆ ನಮ್ದು ಇಡೀ ರಾಷ್ಟ್ರೀಯ ಲೆಕ್ಕ ಹಾಕಿದ್ರೆ ನಮ್ಮದು. ಇಲ್ಲಿ ನಿರ್ಮಲಾ ತುಂಗಭದ್ರಾ ಅಭಿಯಾನ ಅನ್ನೋ ಒಂದು ಹೆಸರಿನಡಿ ಎಲ್ಲರೂ ಹೇಳದಂತೆ ಕಾರ್ಖಾನೆ ತ್ಯಾಜ್ಯ ಇರ್ಬೋದು, ಮತ್ತು ನದಿ ಪಾತ್ರದಲ್ಲಿರುವಂಥ ಹಳ್ಳಿಗಳ ತ್ಯಾಜ್ಯ ಇರ್ಬೋದು, ಇವನ್ನೆಲ್ಲ ಜನರಿಗೂ ಮತ್ತು ಅಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳಿಗೂ ರೈತರಿಗೂ ಎಲ್ರಿಗೂ ಜಾಗೃತಿ ಮೂಡಿಸ್ಕೊಂತ ಅಲ್ಲಿ ಒಂದು ಏನು ಫಿಲ್ಟ್ರ್ ಅಂದರೆ ನಮ್ಮದೇನು ತ್ಯಾಜ್ಯ ನೀರು ಬರುತ್ತೆ, ಎಸ್ ಟಿ ಪಿ ಅಂತ ಹೇಳ್ತೀವಲ್ಲ, ಅದ್ರ ಮೂಲಕ ಒಂದು ನಾಲ್ಕು ಹಂತದಲ್ಲಿ ಅದನ್ನು ಫಿಲ್ಟರ್ ಮಾಡಿ ನದಿಗೆ ಬಿಟ್ಟು ಕುಡಿಯೋಕೆ ಯೋಗ್ಯ ಆದ್ಮಾಗ ಮಾತ್ರ ನದಿಗೆ ಬಿಡಬೇಕು. ಯಾಕಂದರೆ ಆ ನದಿ ನೀರು ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲದೇ ನಮ್ಮ ಪ್ರಾಣಿ ಸಂಕುಲಕ್ಕಿರ್ಬೋದು, ಗಿಡ ಮರಗಳಿಗಿರ್ಬೋದು, ಟೋಟಲ್ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ರಾಶಿಗಳು ಕೂಡ ಅದು ಉಪಯೋಗ ಆಗುತ್ತೆ. ಹಾಗಾಗಿ ಅದೇ ಒಂದು ಉದ್ದೇಶದಿಂದನೇ ಈ ಒಂದು ಜಾಗೃತಿ ನಡೀತಾ ಇದೆ. ಈ ಜಾಗೃತಿ ಅಂಗವಾಗಿ ನಮ್ಗಾಲೇ ಗಂಗಾವತಿ ತಾಲೂಕಿನ ಬಹುತೇಕ ಹಳ್ಳಿ ಹಳ್ಳಿಗಳಲ್ಲೂ ನಮ್ಮ ಪ್ರಚಾರ ರಥ, ಒಂದು ತುಂಗಭದ್ರಾ ಪ್ರಚಾರ ರಥನೂ ಹೋಗ್ತಾ ಇದೆ. ಆ ಪ್ರಚಾರದ ಮೂಲಕ ಹಳ್ಳಿಗಳಲ್ಲಿ ಸಾಕಷ್ಟು ನಾಗರಿಕರಿಗೆ ಎಲ್ರಿಗೂ ಈ ಮಾಹಿತಿಯನ್ನ ನೀಡ್ತಾ ಇದೆ ನಿರಂತರವಾಗಿ. ಅಪ್ ಟು ನಾವು ಎಂಟನೇ ತಾರೀಕು ತನೂ ಈ ರಥ ಸುತ್ತಾಡ್ತಿರ್ತದ. ನಿಮ್ಗೆ ಏನೇ ಯಾವುದೇ ನಿಮ್ಮ ಗ್ರಾಮದಲ್ಲಿ ಕೂಡ ನಮ್ಗೆ ರಥ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕಿಸಿದ್ರೆ ನಾವು ರಥನ ಕಳಿಸ್ತೀವಿ. ಅಲ್ಲಿ ಕರಪತ್ರ ಒಂದು ಕೊಡುವುದು ಬಂತು, ಮತ್ತೆ ಅಲ್ಲಿ ಜಾಗೃತಿ ಮೂಡಿಸೋ ಕೆಲಸ ಮಾಡುತ್ತೆ ಅಂತೇಳಿ ನಾನು.
ದೊಡ್ಡ ಜೀವನದಿ ಆದಂಥ ತುಂಗಭದ್ರೆಯು ಕಲುಷಿತಗೊಂಡಿದೆ. ಇತಿಹಾಸ ಮತ್ತು ಪುರಾಣಗಳಲ್ಲಿ ಗಂಗೆ ಮತ್ತು ತುಂಗಭದ್ರೆಗೆ ಬಹಳ ದೊಡ್ಡ ಪ್ರಾತಿನಿಧ್ಯ ಇತ್ತು. ಗಂಗೆಯಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ಬಹಳ ಪವಿತ್ರ ಮತ್ತು ಶ್ರೇಷ್ಠ. ಹಾಗೆ ತುಂಗಭದ್ರಾ ನದಿಯು ಕುಡಿಲಿಕ್ಕೆ ಶ್ರೇಷ್ಠ ಅಂತನ್ನೋ ಒಂದು ಗಾದೆ ಮಾತಿತ್ತು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ತಾಯಿ ತುಂಗಭದ್ರೆಯನ್ನ ಸಂಪೂರ್ಣವಾಗಿ ಜನಸಾಮಾನ್ಯರು ಮತ್ತು ಕಾರ್ಖಾನೆಗಳು ಸೇರಿ ಕಲುಷಿತ ಮಾಡಿ ಇವತ್ತು ಕುಡಿಯೋಕ್ಕೂ ಯೋಗ್ಯವಲ್ಲದ ನೀರನ್ನಾಗಿ ಆ ನದಿಯ ನೀರನ್ನು ಮಾಡಿದ್ದಾರೆ. ಇದೆಲ್ಲವೂ ದೇಶದ ಮತ್ತು ನಾಡಿನ ಪರಿಸರವಾದಿಗಳು ಗಮನದಲ್ಲಿಟ್ಟುಕೊಂಡು ಪುನಃ ಮತ್ತೆ ಈ ನದಿಯನ್ನ ನಾವು ಸ್ವಚ್ಛಗೊಳಿಸಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಈ ನದಿಯನ್ನ ಸ್ವಚ್ಛವಾಗಿ ಕೊಟ್ಟು ಹೋಗಬೇಕು ಅಂತ ಒಂದು ಪರಿಕಲ್ಪನೆಯಿಂದ ಶೃಂಗೇರಿಯ ಶೃಂಗೇರಿಯಿಂದ ಶುರು ಮಾಡಿ ಗಂಗಾವತಿವರೆಗೂ ಒಂದು ಪಾದಯಾತ್ರೆಯನ್ನ, ಜಲ ಜಾಗೃತಿ ಮತ್ತು ಜನಜಾಗೃತಿಯ ಪಾದಯಾತ್ರೆಯನ್ನ ಶುರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಎಂಟನೇ ತಾರೀಕಿಗೆ ಈ ಪರಿಸರವಾದಿಗಳ ಪಾದಯಾತ್ರೆ ಗಂಗಾವತಿಗೆ ತಲುಪ್ತದೆ. ಅದೇ ದಿವಸ ಎಂಟನೇ ತಾರೀಕಿಗೆ ಬಂದಂಥ ಪಾದಯಾತ್ರೆಗಳ ಜೊತೆಗೆ ಗಂಗಾವತಿ ನಗರದ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಗಣ್ಯರು ಎಲ್ಲರೂ ಸೇರಿ ಮತ್ತು ಹಲವಾರು ಸಂಘ ಸಂಸ್ಥೆಗಳು ಸೇರಿ ವಿದ್ಯಾರ್ಥಿಗಳನ್ನು ಒಳಗೊಂಡು ಗಂಗಾವತಿಯ ಸಿ ಬಿ ಎಸ್ ಸರ್ಕಲ್ನಿಂದ ಜೂನಿಯರ್ ಕಾಲೇಜ್ ಮೈದಾನದವರೆಗೂ ಒಂದು ಜಲಜಾಗೃತಿ ಮತ್ತು ಜನಜಾಗೃತಿಯ ಜಾಥಾ ಹೊರಡ್ತದೆ. ಅದರಲ್ಲಿ ತಾವೆಲ್ಲರೂ ಗಂಗಾವತಿಯ ಗಣ್ಯಮಾನ್ಯರು ಮತ್ತು ಸಾರ್ವಜನಿಕರು ಭಾಗವಹಿಸಬೇಕು. ಈ ಒಂದು ಸಾರ್ವಜನಿಕ ಸಮಾರಂಭದಲ್ಲಿ ನಾಡು ಮತ್ತು ದೇಶದ ಪರಿಸರವಾದಿಗಳು ಈಗ ಆಗ್ತಕ್ಕಂಥ ನದಿಗಳ ಕಲುಷಿತೆಯ ಬಗ್ಗೆ ಸವಿಸ್ತಾರವಾಗಿ ವರದಿಯನ್ನು ಕೊಟ್ಟು ಇದನ್ನು ಹೆಂಗೆ ತಡೆಗಟ್ಬೋದು ಅಂತನ್ನೋ ಒಂದು ಪ್ರಾಜೆಕ್ಟನ್ನು ಕೊಡಲಿದ್ದಾರೆ. ಮತ್ತು ಜನರಲ್ಲಿ ನಿರಂತರವಾಗಿ ನದಿಗಳನ್ನು ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ಸಲಹೆಯನ್ನು ಕೊಡಲಿದ್ದಾರೆ. ಮಲ್ಲ ಗಂಗಾವತಿಯ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಜೀವನದಿಯಾದ ತುಂಗಭದ್ರೆಯನ್ನು ಉಳಿಸ್ಕೊಳ್ಳಿಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ನಮ್ಮ ನಿರ್ಮಲ ತುಂಗಭದ್ರಾ ಅಭಿಯಾನದ ಸಮಿತಿಯ ಪರವಾಗಿ ತಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ತೀನಿ.
ಮೂರು ಜಿಲ್ಲೆಗಳಿಗೆ ಜೀವನಾಡತಕ್ಕಂಥ ತುಂಗಭದ್ರಕ್ಕೆ ನಾವು ಈಗಾಗಲೇ ಹಲವಾರು ಸಲ ಹೋರಾಡಿದ್ದೀವಿ. ಅದಕ್ಕೋಸ್ಕರ ರಸ್ತೆ ರೋಕು, ಬಂದ್ ಕರೆ, ರೈಲ್ವೆ ರೋಕು ಎಲ್ಲ ಮಾಡಿದ್ದೀವಿ. ಈಗ ಒಂದು ಈ ಹೊಸ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಸಂಘಟನೆ ಪರವಾಗಿ ನಾನು ಸಂಪೂರ್ಣ ಬೆಂಬಲ ಕೊಡ್ತೀವಿ. ಯಾವ ರೀತಿ ಹೋರಾಟಕ್ಕೂ ಈ ನಮ್ಮ ತಾಯಿ ತುಂಗಭದ್ರಗೋಸ್ಕರ ಈ ಹೋರಾಟಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತೀವಿ. ಆದರೆ ರಾಜ್ಯ ಸರ್ಕಾರ ಕಾವೇರಿ ಕೊಡ್ತಕ್ಕಂಥ ಹೊತ್ತು ನಮ್ಮ ತುಂಗಭದ್ರೂ ಸಹ ಕೊಡಬೇಕು. ಇಲ್ಲದಿದ್ದರೆ ರಾಜ್ಯ ಸರ್ಕಾರ ವಿರುದ್ಧ ಕೂಡ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತೀನಿ.